and also Indian version only now with Jaipur Pink could have launched launching Pricing, I'll be telling you shortly about it. Come on everybody, let's give a big round of applause team, It's a very auspicious momentous moment for all of us as we launch two amazing products today. Virtuous realme 14 pro series 5g and realme buds wireless five so all the best to the entire team of realme yes all the best for range team everybody so you can see the pearl white phone dip into the phone yes let me quickly welcome our leaders on the stage we'll be launching the product let's go down Varun Pakshi, Mohan sir, Daivetu Vedikey Mela Barbaeku, Praveen sir, Praveen Chauhan sir, Maksud Ali sir, Intiyan sir, Nandil sir and Shiva Shah. is a grand product launch, we're not going to sit quietly. So we've got a pearl white green, pearl white phone is dipped. So let's see how it changes the color. Yes. Can we have the hand mic? ವ ಸೋ ಬ್ಯೂಟಿಫುಲ್ ಐ ಕೆನ್ ಸಿ ದ ಇನ್ಕ್ರೆಡಿಬಲ್ ಫೋನ್ ಸೊ ರಿಯಲ್ಮಿ ಯಾವಾಗ ಲಾಂಚ್ ಮಾಡಿದ್ರು ಕೂಡ ಅದ್ದೂರಿಯಾಗಿ ಒಳ್ಳೆ ಬಜೆಟ್ ಅಲ್ಲಿ ಒಳ್ಳೆ ಫೀಚರ್ ಇರೋ ಫೋನ್ ಲಾಂಚ್ ಮಾಡಿದ್ರು ಸೊ ವಿಕ್ಸೈಟೆಡ್ ಒನ್ ಎಸ್ ಬೇಗ ನಾವು ವೆದರ್ಸ್ ವಿ ಆರ್ ಒನ್ ಪ್ರಾಡಕ್ಟ್ ಫಸ್ಟ್ ಆಫ್ ಆಲ್ ಕ್ಷಮಿಸಬೇಕು ಬ್ಯಾಂಗ್ಳೂರು ಟ್ರಾಫಿಕ್ ಪ್ಲಸ್ ಇವತ್ತಿನ ಮಾಡೆಲ್ ಲಾಂಚ್ ಆಯಿತು ವಿ ಟೈಮಲ್ಲಿ ಇಟ್ರಿಮ್ ಮಿಸ್ ಆಗಿ ಎಸ್ ಸರ್ ಓಪನ್ ಟು ಕ್ವಶನ್ಸ್ ಓಕೆ ಇವತ್ತು ನಾವು ರಿಯಲ್ಮಿ ಫೋರ್ಟೀನ್ ಪ್ರೋ ಸೀರೀಸ್ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದೀವಿ ಪ್ಲಸ್ ಕರ್ನಾಟಕದಲ್ಲಿ ಕೂಡ ಲಾಂಚ್ ಮಾಡ್ತಿದ್ದೀವಿ ಓಕೆ ಈ ಥರದ ಮೇನ್ ಇಂಪಾರ್ಟೆಂಟ್ ಫೀಚರ್ ಏನಂತಂದರೆ ನೀವು ನೋಡಿದರೆ ಯಾವಾಗ ಹದಿನಾರು ಡಿಗ್ರಿ ಕೆಳಗಡೆ ವಾಟರ್ ಎಲ್ಲ ನಾವು ಇಟ್ಟು ಅಂತಂದ್ರೆ ಕೋಲ್ಡ್ ವಾಟರ್ ಇಟ್ಟು ಅಂತಂದ್ರೆ ಡಿಫಾಲ್ಟ್ ಆಗಿ ಕಲರ್ ಚೇಂಜ್ ಆಗುತ್ತೆ ಕಲರ್ ಚೇಂಜ್ ಆಗುತ್ತೆ ಟೂ ಮೀಟರ್ಸ್ ವಾಟರ್ ಮೂವತ್ತು ನಿಮಿಷ ಇದು ವಾಟರ್ ಇಡಬಹುದು ಏನು ತೊಂದರೆ ಆಗಲ್ಲ ಓಕೆ ವಿ ಕ್ಯಾನ್ ಟೇಕ್ ಅಂಡರ್ ವಾಟರ್ ಇಮೇಜಸ್ ವಿಡಿಯೋಸ್ ಎಲ್ಲಾನು ಕೂಡ ತಗೋಬಹುದು ಓಕೆ ದಿಸ್ ಇಸ್ ದ ಯುನೀಕ್ ಥಿಂಗ್ ಆಫ್ ದ ಫೋನ್ ಆಮೇಲೆ ಇದೇ ಪ್ಯಾಟರ್ನ್ ಅಲ್ಲಿ ಸೇಮ್ ನೀವು ಪರ್ಲ್ ವೈಟ್ ತಗೊಂಡ್ರೆ ಇದೇನು ಪ್ಯಾಟರ್ನ್ ಇದೆ ನೂರು ಮೊಬೈಲ್ ತಗೊಂಡ್ರೆ ಒಂದು ಪ್ಯಾಟರ್ನ್ ಸೇಮ್ ಇರಲ್ಲ ಓಕೆ ಆಲ್ ದ ಪ್ಯಾಟರ್ನ್ಸ್ ವಿಲ್ ಬಿ ಡಿಫ್ರೆಂಟ್ ಸೊ ಇವತ್ತು ಫೋನ್ ಏನಿದೆ ಅಂತಂದರೆ ಇದೇ ಅಪ್ಪ ನನ್ನ ಕಡೆ ಯುನೀಕ್ ಫೋನ್ ಇದೆ ಅಂತ ಹೇಳಿ ಹೇಳ್ತೇವಲ್ಲ ದಿಸ್ ಇಸ್ ಒನ್ ಯುನಿಕ್ ಆ್ಯಂಡ್ ದಿಸ್ ಇಸ್ ದ ವರ್ಲ್ಡ್ಸ್ ಫಸ್ಟ್ ಕೋಲ್ಡ್ ಸೆನ್ಸಿಟಿವ್ ಕಲರ್ ಚೇಂಜಿಂಗ್ ಫೋನ್ ಓಕೆ ಆ್ಯಂಡ್ ಪ್ರೈಸ್ ಸ್ಟಾರ್ಟ್ ಫ್ರಮ್ ಟ್ವೆಂಟಿ ಟು ಟ್ರಿಪಲ್ ನೈನ್ ಗೋಸ್ ಅಪ್ ಟು ಥರ್ಟಿ ತೌಸಂಡ್ ಟ್ರಿಪಲ್ ನೈನ್ So sorry to interrupt yes. you sir. Phone range number partners, Imtiya sir, and Nandhisa Daivatu Yes. Let's welcome our partners. Phone range partners. Kindly step upon the stage. Yes. A warm welcome to you, sir. And this But is also I also request everyone who knows the product, everybody. So pravin Chawhan, sir, Chawhan Enterprises. ಮೇಲೆ ಬರಬೇಕು ಎಂ ಎಚ್ ಬ್ಯಾಟ್ರಿ ಇರೋದು ಕ್ಯಾಮರಾದಲ್ಲಿ ಟ್ರಿಪಲ್ ಟ್ರಿಪಲ್ ಫ್ಲಾಶ್ ಇದೆ ಓಕೆ ಎಮ್ ಪಿ ಆಟೋ ಫೋಕಸ್ ಕ್ಯಾಮ್ರಾ ಅಂಡ್ ಬ್ಯಾಕ್ ಇಸ್ ಸೋನಿ ಟ್ರಿಪಲ್ ಕ್ಯಾಮರಾ ಓಕೆ ಟ್ರಿಪಲ್ ಫ್ಲಾಶ್ ಕ್ಯಾಮ್ರಾ ವಿತ್ ಫಿಫ್ಟಿ ಎಮ್ ಪಿ ಇದನ್ನು ಒನ್ ಟ್ವೆಂಟಿ ಎಕ್ಸ್ ಝೂಮ್ ತನಕ ನಾವು ಮಾಡಿ ಫೋಟೋ ಕ್ಯಾಪ್ಚರ್ ಮಾಡಬಹುದು ಇಂಡಿಯಾ ಸ್ಪೆಸಿಫಿಕ್ ಕೂಡ ಫಸ್ಟ್ ಟೈಮ್ ನಾವು ಬೆಕೆನರ್ ಪರ್ಪಲ್ ಆಮೇಲೆ ಜೈಪುರ್ ಪಿಂಕ್ ಎಕ್ಸ್ಕ್ಲೂಸಿವ್ ಕಲರ್ಸ್ ಇಂಡಿಯಾದಲ್ಲಿ ಮಾತ್ರ ಲಾಂಚ್ ಮಾಡಿದ್ದೀವಿ ಆ್ಯಂಡ್ ದ ಫಸ್ಟ್ ಸೇಲ್ಸ್ ಆಫ್ ದಿಸ್ ಪ್ರಾಡಕ್ಟ್ ವಿಲ್ ಸ್ಟಾರ್ಟ್ ಫ್ರಮ್ ಟುಡೇ ಇವತ್ತಿಂದ ಇದು ಸೇಲ್ ಸ್ಟಾರ್ಟ್ ಆಗ್ತದೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಎಷ್ಟು ಆಗುತ್ತೆ ಸರ್ ಆಗಲ್ವಾ ಇದರಲ್ಲಿ ಆಗುತ್ತೆ ಸರ್ ಎಲ್ಲ ಅಪ್ಲಿಕೇಶನ್ಸ್ ಆಗುತ್ತೆ ಎವ್ರಿಥಿಂಗ್ ಇಸ್ ದರ್ ಆ್ಯಂಡ್ ವಿತ್ ಸಿಕ್ಸ್ ಥೌಸಂಡ್ ಎಮ್ ಎ ಬ್ಯಾಟ್ರಿ ನೀವು ಫುಲ್ ಡೇ ನೀವು ಇವು ಫೋನ್ ಯುಟಿಲೈಸ್ ಮಾಡ್ಬೋದು ಓಕೆ ಆ್ಯಂಡ್ ಕ್ವಾಟ್ ಕಬ್ ಡಿಸ್ಪ್ಲೇ ಇದೆ ವೆರಿ ಸ್ಲಿಮೆಸ್ಟ್

ಇಲ್ಲ ಸರ್ ಯು ಇವತ್ತಿನ ಇದ್ರಲ್ಲಿ ನಾವು ಸೋಷಿಯಲ್ ಮೀಡಿಯಾ ಇದರಲ್ಲಿ ನಾವು ಇದು ಇವತ್ತಿನ ಇತರಲ್ಲದ್ರೆ ಹೈಯೆಸ್ಟ್ ಯೂಸೇಜ್ ನಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಆಗುತ್ತೆ ಕಾನ್ಸ್ಟೆಂಟ್ಲಿ ನಾವು ಐದರ ಕಾಲ್ಸ್ ಮಾಡ್ಬೋದು ಸೋಷಿಯಲ್ ಮೀಡಿಯಾ ಆಡ್ಬೋದು ನಾವು ಆಟ ಕೂಡ ಆಡ್ಬೋದು ಓಕೆ ವೇಪರ್ ಚೇಂಜರ್ ಕೂಲಿಂಗ್ ಈ ಥರ ಏನಂದ್ರೆ ಏನಾದರೂ ಏನು ತೊಂದರೆ ಆಗಲ್ಲ ಓಕೆ ದ ಲೇಟೆಸ್ಟ್ ಮಾಡಲ್ ಸಿಕ್ಸ್ ತೌಸಂಡ್ ಎಮ್ ಎ ಎಚ್ ಬ್ಯಾಟ್ರಿ ಫುಲ್ ಡೇ ಬ್ಯಾಟ್ರಿ ಬ್ಯಾಕಪ್ ಆಗುತ್ತೆ ಮತ್ತು ಇಪ್ಪತ್ತ್ ಮೂರು ನಿಮಿಷದಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಚಾರ್ಜ್ ಆಗುತ್ತೆ ಸೊ ಏಯ್ಟಿ ವಾಟ್ ಚಾರ್ಜರ್ ಇನ್ ಬಾಕ್ಸ್ ಇರೋದ್ರಿಂದ ಇಪ್ಪತ್ತ್ ಮೂರು ನಿಮಿಷದಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಫೋನ್ ಚಾರ್ಜ್ ಆಗುತ್ತೆ ಸೊ ಇವತ್ತು ಏನಿದೆ ನಾವೆಲ್ಲರೂ ಇನ್ಸ್ಟೆಂಟು ಎಲ್ಲ ಎಲ್ಲ ಕೆಲಸ ತುಂಬ ಬೇಗ ಬೇಗ ಮಾಡ್ಬೇಕಂತ ಓಕೆ ಸೊ ವಿತ್ ಟ್ವೆಂಟಿ ತ್ರೀ ಮಿನಿಟ್ಸ್ ಚಾರ್ಜರ್ ಆಗ್ತಾ ಇರ್ಬೇಕಾದ್ರೆ ಹೀಟ್ ಆಗಿ ಹೊಡೆದೋಗಿರ್ತಕ್ಕಂಥ ಘಟನೆ ಬ್ಲಾಸ್ಟ್ ಆಗಿರ್ತಕ್ಕಂಥ ಘಟನೆಗಳು ತುಂಬಾ ಬಂದಿದೆ ದೊಡ್ಡ ದೊಡ್ಡ ಕಂಪನಿಗಳು ಏನಾದರೂ ನಮ್ಮ ಕಂಪನಿ ಆರು ವರ್ಷ ನಂತರ ಇಂಡಿಯಾದಲ್ಲಿ ಇದೆ ಸರ್ ಟಿಲ್ ಟುಡೇ ದೇರ್ ಇಸ್ ನೋ ಸಚ್ ಕೇಸಸ್ ವಿತ್ ರಿಯಲ್ ಮೀ ಸ್ಮಾರ್ಟ್ ಫೋನ್ಸ್ ಯಾವ ಥರನೂ ಆ ಥರ ಕೇಸಸ್ ಇದನ್ನೆಲ್ಲ ನಾವು ಎಂಬತ್ತು ವಾಟ್ ಚಾರ್ಜರ್ ಇನ್ ಕೊಡ್ತೀವಿ ಅಂಡ್ ಅವರ್ ಫೋನ್ಸ್ ಆರ್ ಕೇಪಬಲ್ ಆಫ್ ದಟ್ ಆರು ವರ್ಷ ಕಂಪನಿ ಇದೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ನಾ ಆರು ವರ್ಷ ಈ ಕಂಪನಿ ರಿಯಲ್ ಇಂಡಿಯಾದಲ್ಲಿ ಇದೆ ಸೊ ಟಿಲ್ ಟುಡೇ ವಿ ಹ್ಯಾವ್ ನಾಟ್ ಬಟ್ ಎನಿ ಇನ್ಸಿಡೆಂಟ್ಸ್ ಸರ್ ಸಚ್ ಟೂ ಮೀಟರ್ಸ್ ಇಡಬಹುದು ಸರ್ ಯು ಕ್ಯಾನ್ ಕೀಪ್ ಇಟ್ ಇನ್ ಟೂ ಮೀಟರ್ಸ್ ಇನ್ನೊಂದು ಸರ್ ಹೇಳಿದರು ಸೊ ಯೂಶ್ವಲಿ ನಮ್ಮ ತಲೆಯಲ್ಲಿ ಏನಿರುತ್ತೆ ನೀರು ಹೋಯ್ತು ಈಗ ಒಳಗಡೆ ಅಂತಂದ್ರೆ ಸಿಂಪಲ್ ಆಗಿ ಸೆಟ್ಟಿಂಗ್ಸ್ ಅಲ್ಲಿ ಹೋಗಿ ಓಕೆ ಇಫ್ ಯು ಗೋ ಟು ದ ಸೆಟ್ಟಿಂಗ್ಸ್ ಈ ತರ ಸೆಟ್ಟಿಂಗ್ಸ್ ಅಲ್ಲಿ ಇಲ್ಲಿ ನೀವು ಇಜೆಕ್ಟ್ ಅಂತ ಹೇಳಿ ಕ್ಲಿಕ್ ಮಾಡಬೇಕು ಇಲ್ಲಿದೆ ನೋಡಿ ಇಜೆಕ್ಟ್ ವಾಟರ್ ಫ್ರಮ್ ಸ್ಪೀಕರ್ ಅಂತ ಹೇಳ್ಬಿಟ್ಟು ಮಾಡಿದ್ರೆ ನೀವು ಇದನ್ನ ಬಟನ್ ಕ್ಲಿಕ್ ಮಾಡಿದ್ರೆ ಆಲ್ ದ ದಾಟರ್ಟೆಡ್ ಫ್ರಮ್ ಯರ್ ಅಂಡ್ ದೆನ್ ಇಮಿಡಿಯೇಟ್ಲಿ ಯು ಕ್ಯಾನ್ ಸ್ಟಾರ್ಟ್ ಅಗೇನ್ ಯೂಸಿಂಗ್ ಚಾರ್ಜ್ ಮಾಡಬಹುದು ಇದು ಮಾಡೋದು ಸೊ ಟೂ ಮೀಟರ್ಸ್ ಥರ್ಟಿ ಮಿನಿಟ್ಸ್ ವಾಟರ್ ಅಲ್ಲಿ ಯು ಕ್ಯಾನ್ ಕ್ಲಿಕ್ ವಿಡಿಯೋಸ್ ಫೋಟೋಗ್ರಾಫ್ಸ್ ಎವ್ರಿಥಿಂಗ್ ಅಂಡರ್ ವಾಟರ್ ಐ ಪಿ ಸಿಕ್ಸ್ಟಿ ನೈನ್ ರೇಟಿಂಗ್ ಅಂತೀವಿ ದಿಸ್ ಇಸ್ ದ ಟಫೆಸ್ಟ್ ಇನ್ ದಿಸ್ ಕ್ಯಾಟಗರಿ ಏಟ್ ಇಯರು ಆಲ್ ಓವರ್ ಕರ್ನಾಟಕ ವಿ ಹಾವ್ ಅಬೌಟ್ ಫಿಫ್ಟಿ ಪ್ಲಸ್ ಸ್ಟೋರ್ಸು ಎಲ್ಲ ಕಡೆ ನಮ್ಮ ಸ್ಟೋರ್ಸ್ಗಳು ಇದೇ ಥರ ಆಲ್ಮೋಸ್ಟ್ ನೀವು ಯಾಕೆ ನೋಡ್ತಾ ಇದ್ದೀರಾ ಇಂಟೀರಿಯರ್ ಇದೇ ಥರ ಇರುತ್ತೆ ಬೇಸಿಕಲಿ ವಿ ಬಿಲಿವಿಂಗ್ ಯುನೋ ಬೆಸ್ಟ್ ಸರ್ವಿಸ್ ಟು ದ ಕಸ್ಟಮರ್ಸ್ ಪರ್ಟಿಕ್ಯುಲರ್ಲಿ ರಿಯಲ್ಮಿ ಜೊತೆಗೆ ನಾವು ಆರು ವರ್ಷದಿಂದ ಇದ್ದೀವಿ ದ ವೇ ರಿಯಲ್ಮಿ ಸ್ಟಾರ್ಟೆಡ್ ಫ್ರಮ್ ದ ಬಿಗಿನಿಂಗ್ ದೇವ್ ಬಿನ್ ಎ ವೆರಿ ಯುನೋ ಯೂಸರ್ ಫ್ರೆಂಡ್ಲಿ ಫಾರ್ ದ ಕಸ್ಟಮರ್ ಆ್ಯಸ್ ವೆಲ್ ಆ್ಯಸ್ ಯುನೋ ಇನ್ ಟರ್ಮ್ಸ್ ಆಫ್ ಪ್ರೈಸ್ ಆಲ್ಸೋ ದೇ ಆರ್ ವೆರಿ ಯು ನೋ ಅಫೋರ್ಡಬಲ್ ಅಫೋರ್ಡಬಲ್ ಫೋನಿಂದ ಸ್ಟಾರ್ಟ್ ಮಾಡಿ ಈಗ ಒಳ್ಳೊಳ್ಳೆ ಕ್ವಾಲಿಟಿ ಫೋನ್ಸನ್ನ ನಿಮಗೆ ಪ್ರೀಮಿಯಂ ಸೆಗ್ಮೆಂಟ್ ಫೋನ್ಸನ್ನ ನೀವು ಅಫೋರ್ಡಬಲ್ ಪ್ರೈಸ್ಗೆ ರಿಯಲ್ಮಿ ಬ್ರ್ಯಾಂಡಲ್ಲಿ ತೊಗೋಬೋದು ಕಮಿಂಗ್ ಬ್ಯಾಕ್ ಟು ಫೋನ್ ರೇಂಜಲ್ಲಿ ಏನೇನು ಆಫರ್ ಇದೆ ಅಂತ ಹೇಳ್ರಿ ಸರಿನಾ ಹೊಸದಾಗಿ ಇನ್ನೊ ನೆಕ್ಸ್ಟ್ ಫೈವ್ ಡೇಸು ಯಾರ್ಯಾರು ಈ ಫೋನ್ನ ನಮ್ಮಲ್ಲಿ ತೊಗೊಳ್ತಾರೆ ಸರಿನಾ ಪ್ರತಿಯೊಂದು ಫೋನ್ ಜೊತೆಗೆ ಫ್ರೀ ಗಿಫ್ಟ್ಸು ಕುಡೀಸ್ ಪಡ್ತಾ ಇದ್ದೀವಿ ಕಂಪ್ನಿ ಕಡೆಯಿಂದನೂ ಇದೆ ಆ್ಯಸ್ ವೆಲ್ ಆಸ್ ಫೋನೋರ ಕಡೆನೂ ಇದೆ ದೆಟ್ ಕ್ಯಾನ್ ಬಿ ಪವರ್ ಬ್ಯಾಂಕ್ ಟೆನ್ ತೌಸಂಡ್ ಎಮ್ ಎಚ್ ಪವರ್ ಬ್ಯಾಂಕ್ ಅಥವಾ ಏನೋ ಟಿ ಡಬ್ಲ್ಯೂ ಎಸ್ ಅಥವಾ ನಿಮಗೆ ಸ್ಮಾರ್ಟ್ ಸನ್ ಗ್ಲಾಸಸ್ಸು ಸರ್ನಾ ಬೇಸ್ಡ್ ಬಂದ ಕ್ಯಾಟಗರಿ ಮೇಲೆ ನಿಮಗೆ ಸಿಗುತ್ತೆ ಆ್ಯಂಡ್ ಅದರ್ ದನ್ ದಟ್ ಅಫೋರ್ಡಬಿಲಿಟಿ ಇದೆ ಸರಿನಾ ಕಸ್ಟಮರ್ ಕ್ಯಾನ್ ಹ್ಯಾವ ಈಗ ಏನೋ ಎಲ್ಲರತ್ರೂ ಡೌನ್ ಪೇಮೆಂಟ್ ಮಾಡೋ ಕೆಪಾಸಿಟಿ ಇರೋಲ್ಲ ಡೌನ್ ಪೇಮೆಂಟ್ ಮಾಡೋ ಇರಲ್ಲ ಅವರಿಗೆ ಝೀರೋ ಡೌನ್ ಪೇಮೆಂಟ್ನಲ್ಲಿ

ನಮಸ್ಕಾರ ನನ್ನ ಹೆಸರು ವಿರೂಪಾಕ್ಷಿ ಅಂತ ಹೇಳಿ ಸ್ಟೇಟ್ ಹೆಡ್ ರಿಯಲ್ಮಿ ಕರ್ನಾಟಕ ಅಂತ ಇವತ್ತು ನಾವು ರಿಯಲ್ಮಿ ಫೋರ್ಟೀನ್ ಪ್ರೋ ಸೀರೀಸ್ ಲಾಂಚ್ ಮಾಡ್ತಿದ್ದೀವಿ ಇವತ್ತಿಂದ ಫಸ್ಟ್ ಸ್ಟೆಲ್ ಸ್ಟಾರ್ಟ್ ಆಗುತ್ತೆ ಯುನಿಕ್ ಯುನೀಕ್ನೆಸ್ ಏನಪ್ಪಾ ಅಂತ ಪ್ರಾಡಕ್ಟ್ ಅಂದ್ರೆ ದಿಸ್ ಇಸ್ ವರ್ಲ್ಡ್ ಫಸ್ಟ್ ಕೋಲ್ಡ್ ಸೆನ್ಸಿಟಿವ್ ಕಲರ್ ಚೇಂಜಿಂಗ್ ಫೋನ್ ಓಕೆ ಆಮೇಲೆ ಪರ್ಲ್ ವೈಟ್ ಫೋನ್ ನೀವು ತಗೊಂಡ್ರೆ ಓಕೆ ಎವ್ರಿ ಬ್ಯಾಕ್ ಡಿಸೈನ್ ಹ್ಯಾಸ್ ಡಿಫ್ರೆಂಟ್ ಯುನೀಕ್ ಫೀಚರ್ ಬಿಹೈಂಡ್ ಇಟ್ ಓಕೆ ಆಮೇಲೆ ದಿಸ್ ಎರಡು ಮೀಟರ್ ನೀರಲ್ಲಿ ನೀವು ಇಡ್ಬೋದು ಮೂವತ್ತು ನಿಮಿಷ ತನಕ ಈ ಫೋನ್ ಇಡ್ಬೋದು ಒಳಗಡೆ ಅಂಡರ್ ವಾಟರ್ ಇಮೇಜಸ್ ಕೂಡ ನೀವು ಕ್ಲಿಕ್ ಮಾಡ್ಬೋದು ವಿಡಿಯೋಸ್ ಕೂಡ ಕ್ಲಿಕ್ ಮಾಡ್ಬೋದು ಓಕೆ ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು ಟ್ವೆಂಟಿ ಟು ಟ್ರಿಪಲ್ ನೈನ್ ಹತ್ರ ಥರ್ಟಿ ಟ್ರಿಪಲ್ ನೈನ್ ತನಕನೂ ಈ ಪ್ರಾಡಕ್ಟ್ ಪ್ರೈಸ್ಡ್ ಇದೆ ಇವತ್ತಿಂದ ಫಸ್ಟ್ ಸ್ಟೇಜ್ ಸ್ಟಾರ್ಟ್ ಆಗುತ್ತೆ ನಮಸ್ಕಾರ ಪ್ರೈವೇಟ್ ಲಿಮಿಟೆಡ್ ಡೈರೆಕ್ಟ್ ಕರ್ನಾಟಕದಾದ್ಯಂತ ಐವತ್ತು ಸ್ಟೋರ್ಗಳಿದ್ದಾವೆ ಸೊ ಬ್ಯಾಂಗ್ಳೂರಲ್ಲಿ ಇಪ್ಪತ್ತು ಸ್ಟೋರ್ಗಳಿದ್ದಾವೆ ಸೊ ನಮ್ಮ ಮಧ್ಯರಲ್ಲಿ ರಿಯಲ್ಮಿ ಪಾರ್ಟ್ನರ್ಶಿಪ್ಬಿಟ್ಟು ಜಾಸ್ತಿ ಸಿಕ್ಸಿಯಸ್ ಇಂದಿದೆ ರಿಯಲ್ಮಿ ಯಾವಾಗಲೂ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕಸ್ಟಮರಿಗೆ ಏನೋ ಜಾಸ್ತಿ ಫೀಚರ್ಸ್ ಕೊಡೋವಂಥ ಫೋನ್ಗಳನ್ನ ಲಾಂಚ್ ಮಾಡ್ತಾರೆ ಅದ್ರ ಜೊತೆಗೆ ಕಸ್ಟಮರ್ಗೆ ಅಫೋರ್ಡಬಲ್ ಅಫೋರ್ಡಬಲ್ ಸ್ಕೀಮ್ ಇರುತ್ತೆ ಕಸ್ಟಮರ್ ಹತ್ರ ಈಗ ಫಾರ್ ಎಕ್ಸಾಂಪಲ್ ಡೌನ್ ಪೇಮೆಂಟ್ಗೆ ದುಡ್ಡು ಇಲ್ಲ ಅಂತ ಹೇಳಿದ್ರು ಜೀರೋ ಪ್ಲಸ್ ಇ ಎಮ್ ಐ ನಮ್ಮ ಸ್ಟೋರ್ಗಳಲ್ಲಿ ಅವೈಲೇಬಲ್ ಇದೆ ಸಿಕ್ಸ್ ಮಂತ್ಸು ಸೆವೆನ್ ಮಂತ್ಸು ಏಟ್ ಮಂತ್ಸು ಜೀರೋ ಡೌನ್ ಪೇಮೆಂಟಲ್ಲಿ ನೀವು ಫೋನ್ಗಳು ತೊಗೊಬೋದು ಅದರ ಜೊತೆಗೆ ನಿಮಗೆ ಫಸ್ಟು ಫೈ ಫೈವ್ ಡೇಸ್ ನಿಮಗೆ ನಮ್ಮ ಯಾವುದೇ ಶೋರೂಮ್ಸಲ್ಲಿ ಕರ್ನಾಟಕದಂತೆ ಐವತ್ತು ಶೋರೂಮಲ್ಲಿ ಯಾವ ಶೋರೂಮಲ್ಲಿ ತೊಗೊಂಡ್ರು ಈ ಫೋನ್ ಜೊತೆಗೆ ನಿಮಗೆ ಫ್ರೀ ಗಿಫ್ಟ್ಸ್ ಕೂಡ ಅವೈಲೇಬಲ್ ಇದೆ ನಮ್ಮ ನಮ್ಮ ಸ್ಟೋರ್ನಿಂದಲೂ ಕೂಡ ಫ್ರೀ ಗಿಫ್ಟ್ಸ್ ಅವೈಲಬಲ್ ಇದೆ ಅದ್ರ ಜೊತೆಗೆ ರಿಯಲ್ಮಿ ಕಡೆಯಿಂದ ನಿಮಗೆ ಗಿಫ್ಟ್ಗಳು ಥ್ಯಾಂಕ್ ಯು ನನ್ನ ಹೆಸರು ಪ್ರವೀಣ್ ಚೌಹಾಣ್ ಅಂತ ಬೆಂಗ್ಳೂರು ರಿಯಲ್ಮಿ ಸಪ್ಲೈಯರು ಆ್ಯಂಡ್ ನಾನಿವತ್ತು ನಮ್ಮ ಮೋಸ್ಟ್ ರೆಪ್ಯುಟೆಡೆಡ್ ಪಾರ್ಟ್ನರ್ ಫಾನೋ ರೇಂಜ್ ಅವ್ರ ಜೊತೆಗಿದ್ದೀನಿ ಇಟ್ ಈಸ್ ಅ ಗುಡ್ ಥಿಂಗ್ ಮತ್ತು ತುಂಬ ಒಳ್ಳೆಯ ವಿಷಯ ಏನಂದರೆ ಫಾನೋ ರೇಂಜ್ ಒನ್ ಆಫ್ ದ ರೆಪ್ಯುಟೆಡೆಡ್ ಪಾರ್ಟ್ನರ್ಸ್ ಇನ್ ಕರ್ನಾಟಕ ಅವ್ರದ್ದು ಒಂದು ಐವತ್ತು ಪ್ಲಸ್ ಅಂಗಡಿ ಕರ್ನಾಟಕದಲ್ಲಿ ಇದ್ದಾವೆ ಅವ್ರ ಜೊತೆಗೆ ನಾವು ಇವತ್ತು ಈ ಮೊಬೈಲ್ ಫೋನ್ನ ಲಾಂಚ್ ಮಾಡ್ತಾ ಇದ್ದೀವಿ ಒನ್ ಆಫ್ ದ ರೆಪ್ಯುಟೆಡ್ ಬ್ರ್ಯಾಂಡ್ ಇತ್ ರೆಪ್ಯುಟೆಡ್ ಪಾರ್ಟ್ನರ್ ಆ್ಯಂಡ್ ದ ಪ್ರಾಡಕ್ಟ್ ಈಸ್ ಸೋ ವೆರಿ ಗುಡ್ ಆ್ಯಂಡ್ ಫಾಲೋ ರೇಂಜಲ್ಲಿ ಲಾಂಚ್ ಮಾಡಿದ ತಕ್ಷಣ ನಮಗೆ ತುಂಬ ಒಳ್ಳೆ ಸೆಲ್ಫ್ ಸಪೋರ್ಟ್ ಸಿಗಿದೆ ಆ್ಯಂಡ್ ಹೋಪ್ಫುಲ್ಲಿ ವಿ ಆರ್ ಗೋಯಿಂಗ್ ಟು ಡೂ ವೆರಿ ಗುಡ್ ಹಿಯರ್ ನಾವು ಫೋನೋ ರೇಂಜ್ಗೆ ಕಂಗ್ರ್ಯಾಚುಲೇಟ್ ಮಾಡ್ತೀವಿ ಥ್ಯಾಂಕ್ ಯು ಸೋ ಮಚ್